Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಂತಹ ಬಿಹಾರ ಎಲೆಕ್ಷನ್ ರಿಸಲ್ಟ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಕಟವಾಗಲಾಗಿದೆ. ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು. ಎನ್ಎಡೆ ಎನ್ ಡಿ ಎ ಈಗಾಗಲೇ ಮುನ್ನಡೆಯನ್ನ ಸಾಕ್ತಾ ಇದೆ. ಸಾಕಷ್ಟು ಹರ್ಷೋದ್ಗಾರ ಕೂಡ ವ್ಯಕ್ತವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ನಾಯಕರು ಕೂಡ ರಿಯಾಕ್ಟ್ ಮಾಡಿದ್ರು, ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ. ಬಿಹಾರದಲ್ಲಿ ಮಹಾಗಠಬಂಧನ್ ವೋಟ್ ಚೋರಿ ಗ್ಯಾರಂಟಿ ಅಹಿಂದ ಅಸ್ತ್ರ ಟುಸ್ ಆಯ್ತಾ? ಎನ್ ಡಿ ಎ ಮೇಲುಗೈ ಸಾಧಿಸ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬೈ ಬೈ. ಮತದಾರರ ಐಡಿಯಾಲಜಿ ಮುಂದೆ ಇಂಡಿ ಹಿಂದಕ್ಕೆ ಹೋಗ್ತಾ ಎನ್ನುವ ಪ್ರಶ್ನೆ ಇಲ್ಲಿ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಹಾರದ ಎಲೆಕ್ಷನ್ ರಿಸಲ್ಟ್ ಬರ್ತಾ ಇದೆ. ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು. ಎನ್ ಡಿ ಎ ಮೇಲುಗೈಯನ್ನ ಸಾಧಿಸ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿಗಳು ಸೋಲನ್ನ ಅನುಭವಿಸ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ರಿಸಲ್ಟ್ ಕೂಡ ಬರ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ನಾಯಕರು ರಿಯಾಕ್ಟ್ ಮಾಡಿದ್ರು. ಇಲ್ಲಿ ಏನು ಎನ್ ಡಿ ಎ ಗೆಲುವನ್ನ ಸಾಧಿಸ್ತಾ ಇದೆ, ಇಲ್ಲಿ ಏನು ಪ್ರಧಾನಿ ನರೇಂದ್ರ ಮೋದಿ ಅವರು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರಲ್ಲ, ಅದು ಇಲ್ಲಿ ಪ್ಲಸ್ ಪಾಯಿಂಟ್ ಆಯ್ತಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಪ್ಲಸ್ ಪಾಯಿಂಟ್ ಆಯ್ತು ಅಂತಾನೆ ಹೇಳಬಹುದು. ಯಾಕೆ ಅಂತ ಅಂದ್ರೆ ರಾಹುಲ್ ಗಾಂಧಿ ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅನ್ನುವ ಆರೋಪವನ್ನ ಕೂಡ ಮಾಡಿದ್ರು. ಇದೀಗ ಅದು ಟುಸ್ ಪಟಾಕಿ ಆಯ್ತಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇರುವಂತದ್ದು. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು ಯಾವ ರೀತಿ ಎನ್ ಡಿ ಎ ನಾಯಕರು ಸಂಭ್ರಮವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ರಸ್ತೆ ರಸ್ತೆಯಲ್ಲೂ ಕೂಡ ಪಟಾಕಿಯನ್ನ ಸಿಡಿಸುವ ಮೂಲಕ ಸಂಭ್ರಮವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ನಾಯಕರು ಪದೇ ಪದೇ ಬಿಹಾರದ ನಿತೀಶ್ ಕುಮಾರ್ ಅವರ ಮೇಲೆ ವಾಗ್ದಾಳಿಯನ್ನ ನಡೆಸ್ತಾ ಇದ್ರು. ಅಂದ್ರೆ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ನಿತೀಶ್ ಕುಮಾರ್ ಅವರು ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿ ಅಭಿವೃದ್ಧಿ ಆಗ್ತಾ ಇಲ್ಲ ರಾಜ್ಯದಲ್ಲಿ. ಹಾಗಾಗಿ ಈ ಬಾರಿ ಜನ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಕಡೆ ಮುಖ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಕಡೆ ಒಲವು ತೋರ್ತಾ ಇದ್ದಾರೆ, ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಪದೇ ಪದೇ ಒಂದು ಟೀಕೆಯನ್ನ ಮಾಡ್ತಾ ಇದ್ರೆ, ಆದ್ರೆ ಇದೀಗ ಅವರ ಮಾತು ಸುಳ್ಳಾಗ್ತಾ ಇದ್ದಂತೆನೆ ಹೇಳಬಹುದು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಪ್ರವೀಣ್. ಎಸ್ ಪ್ರವೀಣ್, ಇದೀಗ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಂತಹ ಬಿಹಾರದ ಎಲೆಕ್ಷನ್ ರಿಸಲ್ಟ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಬೀಳ್ತಾ ಇದೆ. ಬಿಹಾರದಲ್ಲಿ ಪ್ರಚಂಡ ಗೆಲುವಿನತ್ತ ಎನ್ ಡಿ ಎ ಸಾಗ್ತಾ ಇದೆ. ಎಲ್ಲರೂ ಕೂಡ ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ. ಈ ಕುರಿತು ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ.
ಎಸ್, ಬಿಹಾರದ ಚುನಾವಣೆ ಬಗ್ಗೆ ಕಳೆದ ಕೆಲವು ದಿನಗಳಿಂದ ಕೆಲವೊಂದಿಷ್ಟು ಚರ್ಚೆಗಳು ನಿಶ್ಚಿತವಾಗಿ ಆಗ್ತಾ ಇತ್ತು. ಬಿಹಾರದಲ್ಲಿ ಎನ್ ಡಿ ಎ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೋ ಅಥವಾ ಎನ್ ಡಿ ಎನ ಹೊರತುಪಡಿಸಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅಂತ. ಆದರೆ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತ ಹೇಳಿದರೆ, ಸ್ವತಃ ಎನ್ ಡಿ ಎ ನಾಯಕರೇ, ಅಂದರೆ ಬಿ ಜೆ ಪಿಯವರಾಗಿರ್ಬೋದು, ಜೆ ಡಿ ಯುನವರಾಗಿರ್ಬೋದು, ಬೇರೆ ಬೇರೆ ಎಲ್ ಜೆ ಪಿಯವರಾಗಿರ್ಬೋದು, ಬೇರೆ ಬೇರೆ ಪಾರ್ಟಿಗಳ ನಾಯಕರುಗಳೇ ನಂಬದಂತಹ ಪರಿಸ್ಥಿತಿಯ ಆ ಹಂತಕ್ಕೆ ಇವತ್ತಿನ ರಿಸಲ್ಟ್ ಬಂದಂಗೆ ಕಾಣಿಸ್ತಾ ಇದೆ. ಈಗಿನ ಸದ್ಯದ ಟ್ರೆಂಡ್ನ ಪ್ರಕಾರ ಎನ್ ಡಿ ಎ ಮೈತ್ರಿಕೂಟ ಎರಡುನೂರು ಕ್ರಾಸ್ ಆಗಿ ಹೋಗಿರೋದು, ಇಂಡಿಯಾ ಮೈತ್ರಿಕೂಟ ಐವತ್ತರ ಒಳಗಡೆ ಬಂದಿರೋದು ನಿಶ್ಚಳವಾಗಿ ಸದ್ಯಕ್ಕಂತೂ ಕಾಣಿಸ್ತಾ ಇದೆ. ಈ ಅಂಕಿ ಸಂಖ್ಯೆಗಳು ಸಂಜೆಯ ಹೊತ್ತಿಗೆ ಹೆಚ್ಚು ಕಡಿಮೆ ಆಗಬಹುದು. ಆದರೆ ದೊಡ್ಡ ಪ್ರಮಾಣದಲ್ಲಿ ಏನಾದರೂ ಬದಲಾವಣೆ ಆದರೂ ಕೂಡ ಇದು ಎನ್ ಡಿ ಎ ಮೈತ್ರಿಕೂಟಕ್ಕೆ ಯಾವುದೇ ಹಾನಿಯನ್ನಂತೂ ಸದ್ಯಕ್ಕಂತೂ ಮಾಡುವ ರೀತಿಯ ಇವತ್ತಿನ ಫಲಿತಾಂಶ ಇಲ್ಲ. ಕಾರಣ ಇಷ್ಟೇ, ಕಳೆದ ಕೆಲವು ದಿನಗಳಿಂದ ಚುನಾವಣೆಯ ಪ್ರಚಾರಗಳನ್ನು ನಾವು ಗಮನಿಸ್ತಾ ಬಂದಿದ್ವಿ, ಅನೇಕ ಜಾತಿ ಸಮೀಕರಣಗಳನ್ನು ಗಮನಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ವಿ, ಯಾವೆಲ್ಲ ಬೆಳವಣಿಗೆಗಳು ಬಿಹಾರದಲ್ಲಿ ಆಗ್ತಾ ಇತ್ತು ಅನ್ನೋದನ್ನು ನೋಡ್ತಾ ಬರೋ ಪ್ರಯತ್ನವನ್ನು ಮಾಡಿದ್ವಿ. ನೀವು ನೋಡಿ, ಪ್ರಮುಖವಾಗಿ ಮಹಾಗಠಬಂಧನ್ ಮುಸ್ಲಿಮರ ಮೇಲೆ ಅವಲಂಬನೆ ಆಗಿತ್ತು, ಯಾದವ ಸಮುದಾಯದ ಮತಗಳ ಮೇಲೆ ಅವಲಂಬನೆ ಆಗಿತ್ತು. ಪ್ರಮುಖವಾಗಿ ಬಿಹಾರದಲ್ಲಿ ಒಂದು ಪ್ರದೇಶ ಇದೆ, ಸೀಮಾಂಚಲ್ ಪ್ರದೇಶ ಅಂತ ಕರೀತಾರೆ. ಈ ಸೀಮಾಂಚಲ್ ಪ್ರದೇಶದಲ್ಲಿ ಅಲ್ಪಸಂಖ್ಯಾತ ಮತಗಳೇ ನಿರ್ಣಾಯಕವಾಗಿರುವಂತಹ ಪ್ರದೇಶ ಇದು. ಹತ್ತೊಂಬತ್ತು ಇಪ್ಪತ್ತು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಇದರ ಜೊತೆ ಜೊತೆಗೇನೆ ಇಲ್ಲಿ ಅಭಿವೃದ್ಧಿಯೂ ಕೂಡ ವೇಗವಾಗಿ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಬರ್ತಾ ಇತ್ತು. ಈ ಪ್ರದೇಶದ ಮತದಾರರು ಯಾರಿಗೆ ಓಟ್ ಹಾಕ್ತಾರೆ ಅನ್ನುವಂತಹ ನಿರ್ಧಾರದ ಮೇಲೆ ಬಿಹಾರದ ಚುನಾವಣಾ ಫಲಿತಾಂಶವೂ ಕೂಡ ನಿರ್ಧಾರ ಆಗುತ್ತೆ. ಈ ಸೀಮಾಂಚಲ ಪ್ರದೇಶದ ಜನ ಬಹುತೇಕವಾಗಿ ಎನ್ ಡಿ ಎ ಕಡೆ ಹೋದಂತೆ ಕಾಣಿಸ್ತಾ ಇದೆ. ಇದು ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ. ಎರಡನೆಯದ್ದು, ಬಿಹಾರದಲ್ಲಿ ಜಾತಿ ಸಮೀಕರಣ ಯಾವಾಗಲಿಂದಲೂ ಕೂಡ ವರ್ಕೌಟ್ ಆಗ್ತಾ ಬರ್ತಾ ಇರುತ್ತೆ. ಒಂದು ಹಿಂದುಳಿದ ಸಮುದಾಯಕ್ಕೆ ಸೇರಿರುವ ನಿತೀಶ್ ಕುಮಾರ್ ಅಲ್ಪಸಂಖ್ಯಾತರನ್ನು ಕರೆದುಕೊಂಡು ಬರ್ತಾರೆ, ಅದರ ಜೊತೆ ಜೊತೆಗೆ ಯಾದವರನ್ನು ಕೂಡ ಕರೆದುಕೊಂಡು ಬರ್ತಾರೆ. ಅತಿ ಹಿಂದುಳಿದಂತಹ ಜನರನ್ನು ಕೂಡ ಎನ್ ಡಿ ಎ ತೆಗೆದುಕೊಂಡು ಬರುವಂತಹ ಶಕ್ತಿ ಸಾಮರ್ಥ್ಯ ಇರುವಂತಹ ನಾಯಕತ್ವ ನಿತೀಶ್ ಕುಮಾರ್ ಅವರದ್ದು. ಈ ಈ ಕಾರಣಕ್ಕಾಗಿಯೇ ಅಲ್ಲಿ ಒ ಬಿ ಸಿ ಅವರಾಗಿರ್ಬೋದು, ಇ ಬಿ ಸಿ ಅವರಾಗಿರ್ಬೋದು, ಅತಿ ಹಿಂದುಳಿದವರು ಮತ್ತು ಹಿಂದುಳಿದವರು ಇಬ್ಬರೂ ಕೂಡ ಎನ್ ಡಿ ಎ ಕಡೆ ಬಂದಂತೆ ಕಾಣಿಸ್ತಾ ಇದೆ. ಇದರ ಜೊತೆ ಜೊತೆಗೆ ಬಿಜೆಪಿಯ ಯಾವಾಗಲೂ ಕೂಡ ವೋಟ್ ಬ್ಯಾಂಕ್ ಆಗಿರುವಂಥ ಬಿಹಾರದ ಮೇಲ್ಜಾತಿಯ ಜನವು ಕೂಡ ಎನ್ ಡಿ ಎ ಕಡೆ ಬಂದಂತೆ ಕಾಣಿಸ್ತಾ ಇದೆ. ಈ ಕಾರಣಕ್ಕಾಗಿ ಬಿಜೆಪಿ ತನ್ನ ನಾಗಾಲೋಟವನ್ನು ಮುಂದುವರಿಸಿದೆ ಅಂತ. ಮೂರನೇ ಕಾರಣ, ಯಾವ ತೇಜಸ್ವಿ ಯಾದವ್ ಅವರ ಪಾರ್ಟಿ ಆಗಿರ್ಬೋದು, ಕಾಂಗ್ರೆಸ್ನವರಾಗಿರ್ಬೋದು. ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತ ಹೇಳಿದ್ರೆ, ಈ ಬಾರಿ ಅತಿ ಹೆಚ್ಚು ಮಹಿಳೆಯರು ಹೊರಗಡೆ ಬಂದು ತಮ್ಮ ಮತದಾನವನ್ನು ಮಾಡಿದ್ರು. ಇದರ ಜೊತೆ ಜೊತೆಗೆ ಅತಿ ಹೆಚ್ಚು ಮುಸಲ್ಮಾನರು ಕೂಡ ಹೊರಗಡೆ ಬಂದು ತಮ್ಮ ಹಕ್ಕನ್ನು ಚಲಾವಣೆ ಮಾಡಿದ್ರು. ಎಲ್ಲರೂ ಅಂದುಕೊಂಡಿದ್ರು ಇದೆಲ್ಲವೂ ಕೂಡ ಮಹಾಗಠಬಂಧನ್ಗೆ ಅನುಕೂಲ ಆಗ್ಬೋದು, ಮುಸಲ್ಮಾನರು ಓಟ್ ಅವರಿಗೆ ಹೋಗಬಹುದು, ಇದರ ಜೊತೆ ಜೊತೆಗೆ ಬೇರೆ ಬೇರೆ ಕಮ್ಯುನಿಟಿಯ ಓಟ್ಗಳು ಮಹಾಗಠಬಂಧನ್ಗೆ ಬರಬಹುದು ಎನ್ನುವಂಥ ಲೆಕ್ಕಾಚಾರಗಳಿತ್ತು. ಆದರೆ ಇವೆಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿದೆ ಬಿಹಾರದಲ್ಲಿ. ಇದು ಪ್ರಮುಖವಾದ ಗಮನಿಸಬೇಕಾದಂಥ ಸಂಗತಿ. ಮತ್ತೊಂದು ಕಡೆ ಬಿಹಾರದಲ್ಲಿ ಒಂದು ಕಮ್ಯುನಿಟಿ ಇದೆ, ಶೇಕಡ ಐದರಷ್ಟಿದ್ದಾರೆ, ಭೂಮಿಹಾರರು ಅಂತ ಕರೀತಾರೆ ಅವರನ್ನ. ಸಾವಿರದ ಒಂಬೈನೂರ ತೊಂಬತ್ತರ ತನಕ ಅವರು ಬಿಹಾರದಲ್ಲಿ ಕಾಂಗ್ರೆಸ್ ಜೊತೆಗಿದ್ದಂತಹ ಸಮುದಾಯ ಇದು, ಭೂಮಿಹಾರರು ಅಂತ. ಆದರೆ ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಇಲ್ಲಿಯ ತನಕವೂ ಕೂಡ ಭೂಮಿಹಾರರು ಎನ್ ಡಿ ಎ ಜೊತೆಗೆ ಬಂದಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಭೂಮಿಹಾರರು ಬಿಹಾರದಲ್ಲಿ ಎನ್ ಡಿ ಎ ಪರವಾಗಿ ತಮ್ಮ ಹಕ್ಕನ್ನು ಚಲಾವಣೆ ಮಾಡದಂತೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದು ಕೂಡ ಗೆಲುವಿಗೆ ಸಾಧ್ಯ ಆಯಿತು ಅಂತ. ಮೂರನೇ ವಿಚಾರ, ಯಾವ ವಿಚಾರವನ್ನ ಓಟ್ ಚೋರಿ ಆಗಿರ್ಬೋದು, ಬೇರೆ ಬೇರೆ ಗಂಭೀರವಾದಂಥ ಆರೋಪಗಳನ್ನು ಮುಂದಿಟ್ಟುಕೊಂಡು ಚುನಾವಣೆ ಗೆಲ್ಲೋ ಪ್ರಯತ್ನವನ್ನ ಮಾಡಿದ್ರು ಕಾಂಗ್ರೆಸ್ನವರು, ಅದು ಸದ್ಯಕ್ಕೆ ವರ್ಕೌಟ್ ಆದಂತೆ ಕಾಣಿಸ್ತಾ ಇಲ್ಲ. ಹೀಗಾಗಿ ಮಹಾಗಠಬಂಧನ್ಗೆ ಹಿನ್ನಡೆ ಆದಂತೆ ಕಾಣಿಸ್ತಾ ಇದೆ.
ಓಕೆ, ಧನ್ಯವಾದ ಪ್ರವೀಣ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಹಾಗಾದ್ರೆ ಬಿಹಾರದಲ್ಲಿ ಎನ್ ಡಿ ಎ ಗೆಲುವಿಗೆ ಪ್ರಮುಖವಾದಂತಹ ಕಾರಣಗಳು ಏನೇನು ಅಂತ ನೋಡೋದಾದ್ರೆ, ಆರ್ ಎಸ್ ಎಸ್ ಸೇವಕರಿಂದ ಈಗಾಗಲೇ ಪ್ರಚಾರವನ್ನ ಮಾಡಲಾಗಿತ್ತು, ಅದು ಒಂದು ಪ್ರಮುಖವಾದ ಕಾರಣ ಅಂತಾನೆ ಹೇಳಬಹುದು. ಒಂದು ಲಕ್ಷಕ್ಕೂ ಅಧಿಕ ಆರ್ ಎಸ್ ಎಸ್ ಸೇವಕರಿಂದ ಈಗಾಗಲೇ ಮತಪ್ರಚಾರವನ್ನ ಕೂಡ ಮಾಡಲಾಗಿತ್ತು. ಹಾಗಾಗಿ ಇದು ಒಂದು ಕೂಡ ಪ್ರಮುಖವಾದಂತಹ ಕಾರಣ ಅಂತಾನೆ ಹೇಳಬಹುದು. ಮತ್ತೊಂದು ಕಾರಣ, ಮತದಾರರನ್ನ ಸಜ್ಜುಗೊಳಿಸಿದ ಮಿಷನ್ ತ್ರಿಶೂಲ್. ಈ ಮಿಷನ್ ತ್ರಿಶೂಲ್ ಏನಿತ್ತು ಇದು ಮತದಾರರನ್ನ ಸಜ್ಜುಗೊಳಿಸಿತ್ತು, ಇದು ಕೂಡ ಪ್ರಮುಖವಾದ ಕಾರಣ. ಕೋಪಿತ ಮತ್ತು ಗೊಂದಲಮಯ ಮತದಾರರ ವಿಶ್ವಾಸವನ್ನ ತೆಗೆದುಕೊಂಡಿದ್ರು ಎನ್ ಡಿ ಎ ಒಕ್ಕೂಟದವರು. ಹಾಗಾಗಿ ಇದು ಒಂದು ಕೂಡ ಪ್ರಮುಖವಾದ ಕಾರಣವಾಗಿದೆ. ಮನೆ ಮನೆಗೆ ತೆರಳಿ ಮತದಾರರ ಕುಂದು ಕೊರತೆಗಳನ್ನ ನಿವಾರಣೆ ಮಾಡುವ ಭರವಸೆಯನ್ನ ಕೂಡ ನೀಡಿದ್ರು ಎನ್ ಡಿ ಎ ನಾಯಕರು ಈಗಾಗಲೇ ಕ್ಯಾಂಪೇನ್ ಅನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ, ಅದು ಕೂಡ ಪ್ರಮುಖವಾದ ಕಾರಣವಾಗಿದೆ. ಇನ್ನು ತಳಮಟ್ಟದಲ್ಲಿ ಸಣ್ಣ ಗುಂಪುಗಳಾಗಿ ಆರ್ ಎಸ್ ಎಸ್ ನಾಯಕರು, ಆರ್ ಎಸ್ ಎಸ್ ಕಾರ್ಯಕರ್ತರೇನಿದ್ರು ಅವರೆಲ್ಲರೂ ಕೂಡ ಈಗಾಗಲೇ ಪ್ರಚಾರವನ್ನ ಕೂಡ ಮಾಡಿದ್ರು, ಅದು ಕೂಡ ಇಲ್ಲಿ ಪ್ರಮುಖವಾದ ಕಾರಣವಾಗಿದೆ. ಸೈದ್ಧಾಂತಿಕವಾಗಿ ದೇಶ, ಧರ್ಮ, ಸೇನೆಗಳನ್ನ ಇದರಲ್ಲಿ ಬಳಕೆಯನ್ನ ಮಾಡಿಕೊಳ್ಳಲಾಗಿದೆ. ಅವರನ್ನ ಬಳಕೆ ಮಾಡಿಕೊಂಡು ಪ್ರಚಾರವನ್ನ ಮಾಡಲಾಗಿತ್ತು. ರಾಷ್ಟ್ರೀಯತೆ, ಅಭಿವೃದ್ಧಿ, ಭಾರತೀಯ ಸಂಸ್ಕೃತಿಯ ಪ್ರಕಾರ ಪ್ರಚಾರವನ್ನ ಮಾಡಿದ್ರು, ಅಭಿವೃದ್ಧಿಯನ್ನ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಇದು ಒಂದು ಇಲ್ಲಿ ಪ್ರಮುಖವಾದಂತಹ ಕಾರಣ ಆಗಿದೆ. ಇನ್ನು ಜಾತಿ ರಾಜಕಾರಣಕ್ಕೆ ರಾಷ್ಟ್ರೀಯತೆ ಮೂಲಕ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿ ಎನ್ ಡಿ ಎ ನಾಯಕರು ಈಗಾಗಲೇ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದ್ರು. ದಲಿತರು, ರೈತರು ಮತ್ತು ಮಹಿಳೆಯನ್ನ ಓಲೈಸಿತ್ತು ಎನ್ ಡಿ ಎ ಸರ್ಕಾರ. ನಿಮ್ದೇನೇ ಸಮಸ್ಯೆಗಳಿದ್ರು ಕೂಡ ನಾವು ಆದಷ್ಟು ಬೇಗ ಅದನ್ನ ಬಗೆಹರಿಸ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ರು. ಈ ಒಂಬತ್ತು ಕಾರಣಗಳು ಇದೀಗ ಬಿಹಾರದಲ್ಲಿ ಎನ್ ಡಿ ಎ ಗೆಲುವಿಗೆ ಪ್ರಮುಖವಾದಂತಹ ಕಾರಣಗಳು ಅಂತ ಹೇಳಬಹುದು. ಸಾಕಷ್ಟು ಓಲೈಕೆಯನ್ನ ಮಾಡಿದ್ರು, ಎಲ್ಲಾ ಜಾತಿಯ ಜನರನ್ನ ಸೆಳೆಯುವಲ್ಲಿ ಫಲಿಸಿದ್ರು ಎನ್ ಡಿ ಎ ನಾಯಕರು. ಈ ಒಂಬತ್ತು ಪ್ರಮುಖ ಕಾರಣಗಳಿಂದ ಎನ್ ಡಿ ಎ ಗೆಲುವನ್ನ ಸಾಧಿಸಿದೆ ಅಂತಾನೆ ಹೇಳಬಹುದು.